Good morning, friends. We need to know English verbs while talking with someone or while writing any type of letters. Therefore, I started verbs in English in Kannada. ಅಂದರೆ ಇಂಗ್ಲೀಷ್ನಲ್ಲಿ ಕ್ರಿಯಾಪದ ಅಂತೀವಿ, ಅವು ಯಾವುವು ಅಂತ ನೋಡೋಣ. ತೆರೆಯುವುದು ಅಂತ ಹೇಳೋದಕ್ಕೆ ಇಂಗ್ಲೀಷ್ನಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಓಪನ್ ಮಾಡಬೇಕು, ಪಾಸ್ಟ್ ಟೆನ್ಸಲ್ಲಿ ಓಪನ್ ಅಂತ ಹೇಳಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಓಪನ್ ಅಂತ ಹೇಳ್ಬೇಕಾಗುತ್ತೆ. ಹಾಗೆ ಮುಚ್ಚುವುದು ಅಂತ ಹೇಳೋದಕ್ಕೆ ಕ್ಲೋಸ್ ಅಂತ ಹೇಳಬೇಕು ಪ್ರೆಸೆಂಟ್ ಟೆನ್ಸಲ್ಲಿ, ಹಾಗೆ ಪಾಸ್ಟ್ ಟೆನ್ಸಲ್ಲಿ ಕ್ಲೋಸ್ಡ್ ಅಂತ ಹೇಳಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕ್ಲೋಸ್ಡ್ ಅಂತ ಹೇಳ್ಬೇಕಾಗುತ್ತೆ. ಹಾಗೆ ಮುಚ್ಚುವುದು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಶಟ್ ಅಂತ ಹೇಳ್ಬೇಕಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ. ಇಂಗ್ಲೀಷ್ ಪಾಸ್ಟ್ ಟೆನ್ಸಲ್ಲಿ ಶಟ್ ಅನ್ಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಶಟ್ ಅಂತ ಹೇಳ್ಬೇಕಾಗುತ್ತೆ. ಏನಾದರೂ ಉಣ್ಣಿಸ್ಬೇಕಾದ್ರೆ ನಾವು ಪ್ರೆಸೆಂಟ್ ಟೆನ್ಸಲ್ಲಿ ಸೆಟ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಕೂಡ ಸೆಟ್ ಅನ್ಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಟೆಸ್ ಟೆಸ್ಟ್ ಅನ್ಬೇಕಾಗುತ್ತೆ, ಸೆಟ್ ಅನ್ಬೇಕಾಗುತ್ತೆ. ಹಾಗೆ ಎಲ್ಲಿಯಾದರೂ ಏನಾದರೂ ಇಡಬೇಕಾದ್ರೆ ಇಡುವುದು ಅಂತ ಹೇಳಬೇಕಾಗುತ್ತೆ. ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಪುಟ್ ಅನ್ಬೇಕು, ಪಾಸ್ಟ್ ಟೆನ್ಸಲ್ಲಿ ಕೂಡ ಪುಟ್ ಅನ್ಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಪುಟ್ ಅನ್ಬೇಕು. ಇವುಗಳು ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ ಆಗ್ತವೆ. ಹಾಗೆ ಈ ಹೊತ್ತಿಗೆ ಇಷ್ಟು ಸಾಕು. ಇನ್ನೂ ಮುಂತಾದ ವರ್ಬ್ ಬಗ್ಗೆ verbs ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಎಲ್ಲ ಇದಾವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you much.